ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದೂರಲ್ಲಿ ಒಂದು ಮನೆತನ ಇರುತ್ತೆ. ಆ ಮನೆತನದಲ್ಲಿ 20 ಮನೆಗಳಿರುತ್ತೆ ಅಥವಾ 20 ಕುಟುಂಬಗಳಿರುತ್ತೆ ಮತ್ತು ಆ ಕುಟುಂಬದ ಒಲೆಗಳು ಕೂಡ ಭಿನ್ನ ಭಿನ್ನವಾಗಿರುತ್ತೆ. ಅಂದರೆ ಕುಟುಂಬಗಳು ಬೇರೆ ಬೇರೆ, ಮನೆತನ ಮಾತ್ರ ಒಂದೇ ಆಗಿರುತ್ತೆ. ಆದರೆ ಒಬ್ಬ ವ್ಯಕ್ತಿಯ ಜೊತೆ ಇನ್ನುಳಿದ 19 ಕುಟುಂಬ ಪ್ರಮುಖರ ಮತಭೇದ ಇರುತ್ತೆ. ಅದರಲ್ಲಿ ಯಾರು ಸರಿಯೋ ಅಥವಾ ಯಾರು ತಪ್ಪೋ ಎಂಬುದು ಅವರಿಗೇ ಗೊತ್ತು ಅಥವಾ ಭಗವಂತನಿಗೆ ಗೊತ್ತು. ಮತಭೇದ ಮಾತ್ರ ಇರುತ್ತೆ, ಒಬ್ಬನಿಗೂ ಮತ್ತು 19 ಜನರ ನಡುವೆ ಮತಭೇದ ಇರುತ್ತೆ. ಒಂದು ದಿನ ಈ 19 ಕುಟುಂಬದಲ್ಲಿಯ 4 ಜನರು ಒಂದು ಕಟ್ಟೆಯ ಮೇಲೆ ಕುಳಿತು ಮಾತಾಡ್ತಿರ್ತಾರೆ. ಅವರು ಮಾತಾಡುವಂಥ ಮಾತಿನ ವಿಷಯ ಏನಿರುತ್ತೆ ಅಂದರೆ, ಆ ಒಬ್ಬ ಏನಿದ್ದಲ್ಲ ಭಿನ್ನಾಭಿಪ್ರಾಯದವ, ಅವನನ್ನ ಎತ್ತಿ ಹೊರಗಡೆ ಇಡುವುದು ಅವರ ಮಾತಿನ ವಿಷಯ ಆಗಿರುತ್ತೆ. 4 ಜನರು ಒಬ್ಬರಿಗೊಬ್ಬರು ಮಾತಾಡ್ತಿರ್ತಾರೆ, ಅವನ ಹಾಗೆ ಹೀಗೆ, ಅವನು ಮಾಡಿದಂತಹ ತಪ್ಪುಗಳ ಬಗ್ಗೆ. ಅವು ತಪ್ಪಿದ್ವೋ ಇಲ್ವೋ ಗೊತ್ತಿಲ್ಲ, ಇವರ ದೃಷ್ಟಿಯಲ್ಲಿ ಅದು ತಪ್ಪಾಗಿತ್ತು. ಎಲ್ಲವನ್ನ ವಿಚಾರ ಮಾಡಿ ಅಥವಾ ಎಲ್ಲವನ್ನ ಮಾತಾಡಿ ಅವನನ್ನ ಎತ್ತಿ ಹೊರಗಡೆ ಇಡುವಂತಹ ಮಾತಾಡ್ತಿರ್ತಾರೆ. ಇವರ ಮಾತನ್ನೆಲ್ಲ ಕೇಳಿಸಿಕೊಂಡಂತಹ ಅದೇ ಕಟ್ಟೆಯ ಮೇಲಿನ ಅಜ್ಜನೊಬ್ಬ ಇವರಿಗೆ ಕೇಳ್ತಾನೆ, ಏನ್ರಪ್ಪ ನಾನೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ಹೇಳ ಅಂತ ಕೇಳ್ತಾನೆ. ಕೇಳಿದ್ದಕ್ಕೆ ಸರಿ ಹೇಳಜ್ಜ ಅಂತ ಆ 4 ಜನರು ಅಜ್ಜನಿಗೆ ಅಂತಾರೆ. ಆಗ ಅಜ್ಜ ಏನ್ ಹೇಳ್ತಾನೆ ಕೇಳಿ, ನಾನು ಇದುವರೆಗೆ ನೀವು ಮಾತಾಡಿದಂಥ ಎಲ್ಲ ಮಾತುಗಳನ್ನ ಕೇಳಿಸಿಕೊಂಡೆ. ನೀವು ನಿಮ್ಮದೇ ಮನೆತನದಲ್ಲಿಯ ಒಬ್ಬನನ್ನ ಎತ್ತಿ ಹೊರಗಿಡುವಂತಹ ಮಾತನ್ನ ಆಡ್ತಿದ್ದೀರಾ. ನನ್ನ ಪ್ರಶ್ನೆ ಏನು ಅಂದ್ರೆ, ನೀವು ಯಾವ ರೀತಿಯಾಗಿ ಅವನನ್ನ ಎತ್ತಿ ಇಡಬೇಕು ಅಂತಿದ್ದೀರಿ ಅದು ನನಗೆ ತಿಳಿತಿಲ್ಲ. ಅವನ ಕುಟುಂಬವಂತೂ ಈಗಾಗಲೇ ಬೇರೆಯೇ ಇದೆ, ನಿಮ್ಮ ಕುಟುಂಬದಲ್ಲಿ ಅವನ ಕುಟುಂಬ ಇಲ್ಲ, ಅಂದ್ರೆ ಅವನ ಕುಟುಂಬ ಈಗಾಗಲೇ ಎತ್ತಿ ಇಟ್ಟಂತೆಯೇ ಇದೆ. ಆಮೇಲೆ ವೈಚಾರಿಕವಾಗಿ ಅಥವಾ ಭಾವನಿಕವಾಗಿ ನೋಡಬೇಕು ಅಂದ್ರೆ, ನೀವು ಅವನನ್ನು ಎತ್ತಿ ಇಡುವ ಅಗತ್ಯ ಇಲ್ಲ, ಅವನು ನಿಮ್ಮನ್ನು ಎತ್ತಿ ಇಡುವ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ಎತ್ತಿ ಇಟ್ಟಂತೇನೆ ಇದೆ ಪರಸ್ಪರ. ಅವನು ನಿಮ್ಮನ್ನ ಬಿಟ್ಟುಕೊಟ್ಟಿದ್ದಾನೆ, ನೀವು ಅವನನ್ನ ಬಿಟ್ಟು ಕೊಟ್ಟಂತೇನೆ ಇದೆ. ಇನ್ನು ಉಳಿತು ಕೊನೆಯ ಮಾತು ಅಥವಾ ಕೊನೆಯ ವಿಚಾರ. ಅವನನ್ನು ಅದೇ 3 ಅಡಿ 6 ಅಡಿ ತಗ್ಗಲ್ಲಿ ಇಡೋರಿದ್ದಾರೆ, ನಿಮ್ಮನ್ನು ಕೂಡ ಅದೇ 3 ಅಡಿ 6 ಅಡಿ ತಗ್ಗಲ್ಲಿ ಇಡೋರಿದ್ದಾರೆ. ಇದಕ್ಕೆ ಬಿಟ್ಟು ನೀವು ಯಾವ ರೀತಿ ಅವನನ್ನ ಎತ್ತಿ ಹೊರಗೆ ಇಡಬೇಕು ಅಂತಿದ್ದೀರಿ ಅದು ನನಗೆ ತಿಳಿತಿಲ್ಲ. ಸ್ವಲ್ಪ ನೀವು ಬಿಡಿಸಿ ಹೇಳಿದ್ರೆ ನನಗೂ ಕೂಡ ಅದರ ಅನುಭವ ಆಗುತ್ತೆ, ನನಗೂ ಕೂಡ ಅದರ ಜ್ಞಾನ ಆಗುತ್ತೆ ಅಂತ ಅಜ್ಜ ಕೇಳಿದ್ದಕ್ಕೆ ಆ 4 ಜನರ ಮುಖಕ್ಕೆ ಹೊಡೆದಂತಾಗುತ್ತೆ ಬಂಧುಗಳೇ. 4 ಜನರು ಮೌನವಾಗಿ ಎದ್ದು ಮನೆಗೆ ಹೋಗ್ಬಿಡ್ತಾರೆ. ಧನ್ಯವಾದಗಳು.